ರಾಹುಲ್ ಗಾಂಧಿ ರಾಹುಲ್ ಗಾಂಧಿ ದೇಶ ಏನು ಈ ದೇಶ ನಡೆದು ಬಂದ ದಾರಿ ಏನು ಆಯಿತಾ ಅವ್ರು ಏನು ಗೆದ್ದು ಬಂದವ್ರೆಲ್ಲ ಅದು ಹೆಂಗ್ ಬಂತು ಏನು ಅನ್ನೋದನ್ನು ಅರ್ಥ ಮಾಡಿಕೊಂಡು ಮೊದಲು ಕಾನೂನಿಗೆ ಕಾನೂನು ಆಯೋಗಕ್ಕೆ ಎಲೆಕ್ಷನ್ ಕಮಿಷನ್ರಿಗೆ ನೂರು ಮೂವತ್ತೈದು ಅವ್ರಿಗೆ ಹೆಂಗ್ ಬತ್ತು ಅನ್ನೋದಕ್ಕಿಂತ ಹೆಚ್ಚಾಗಿ ಗೊತ್ತು ಅನ್ನೋದು ಸಹಿತ ಹೇಳ್ತಾ ಇರೋದು ನಿಜ ಅದು ಒಂದು ಸತ್ಯ ಮಿನಿಮಮ್ ಮಿನಿಮಮ್ ಕಾಮನ್ ಸೆನ್ಸ್ ವಿಧಿಯರ್ ಇರ್ತಕ್ಕಂಥವ್ರು ಮಾತಾಡೋದ್ರಿಂದ ಒಬ್ಬ ರಾಷ್ಟ್ರದ ವಿರೋಧ ಪಕ್ಷದ ನಾಯಕರಾಗಿ ನೇರು ಕುಟುಂಬದ ಕೊಂಡಿಯಾಗಿ ಏನು ಮಾತಾಡ್ತಾ ಇದ್ದಾರೆ ಈ ದೇಶಕ್ಕೆ ಎಂಥ ದುರಂತ ಅನ್ನೋದನ್ನು ದೇಶದ ಜನ ಅರ್ಥ ಮಾಡ್ಕೋಬೇಕಾಗಿ ಒಂದು ದಿವಸ ತಾಳಿ ಈ ಖುಷಿ ಕುಲ್ಟಾಕಿ ಏನಿದೆ ದೇಶ ಏನು ದೇಶದ ಇತಿಹಾಸ ಏನಾಗಿದೆ ರಾಷ್ಟ್ರದ ಪ್ರಧಾನಮಂತ್ರಿಗಳ ಬಗ್ಗೆ ರಾಷ್ಟ್ರದ ಕಾರ್ಯಕ್ರಮಗಳ ಬಗ್ಗೆ ಯಾವ ರೀತಿ ಮಾಡಬೇಕು ಅನ್ನೋದು ಗೊತ್ತಾಗ್ತಾ ನಾನು ಲೋಕಸಭೆಯಲ್ಲಿ ಬಂದು ನಿಂತ್ಕೊಂಡು ಒಂದು ಗಂಟೆ ಅವತ್ತಾರು ಅವ್ರು ಮಾತಾಡಿದ್ದಾರೆ ಕೇಳಿ ಬಗ್ಗೆ ಒಂದು ಅವ್ರಿಗೆ ಪುಸ್ತಕ ಓದೋಕೆ ಹೇಳಿ ದೇಶ ಅರ್ಥ ಹೇಳಿ ಈ ದೇಶ ನಡೆದು ಬಂದು ದಾರಿಯನ್ನು ನೋಡೋಕೆ ಕೇಳಿ ನೂರ್ ನಲ್ವತ್ತ ಎರಡು ಕೋಟಿ ದೇಶವಾಸಿಗಳನ್ನ ಈ ದೇಶದಲ್ಲಿ ಯಾವ ರೀತಿ ಶಾಂತಿ ನೆಮ್ಮದಿಯಿಂದ ಕಾಪಾಡಬೇಕು ಅನ್ನೋದ್ರ ಬಗ್ಗೆ ಚಿಂತನೆ ಇಲ್ದಿರ ಒಂದು ದೇಶದ ಒಬ್ಬ ನೇತಾರರ ಕುಟುಂಬ ಈ ಮಟ್ಟಕ್ಕೆ ಕೇಳಿದ್ರೆ ಅಲ್ಲಿ ಇವರ ಸ್ಥಿರತೆ ಇವರ ಯಾವ ರೀತಿ ದೇಶವನ್ನು ಅಸ್ಥಿರತೆ ಮಾಡೋದು ಕೊಟ್ಟಿದ್ದಾರೆ ಅನ್ನೋದನ್ನು ನಾವೆಲ್ಲ ಅರ್ಥ ಮಾಡ್ಕೋಬೇಕಾಗಿದೆ ಇದು ಬಂಡಲ್ ಬಾಜು ಇಂಥ ಹೇಳಿಕೆ ಕ್ಷೂಲಕವಾದ ಹೇಳಿಕೆಯನ್ನು ನಮ್ಮ ಸಾಮಾನ್ಯರು ಕೂಡ ಕೊಡೋದಿಲ್ಲ ಅಂತ ಹೇಳಿಕೆಯನ್ನು ಕೊಟ್ಟು ಸನ್ಮಾನ್ಯ ರಾಹುಲ್ ಗಾಂಧಿ ಅವರ ನಗೆಪಾಟ್ಲಿಗೆ ಕೂಡ